ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಬರುತ್ತೆ ಅಂದರೆ ಡೈಲಿ ವ್ಲಾಗ್ ಇದೆ. ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಪುಳಿಯೋಗರೆ ಪೌಡ್ರು ಮಾಡಿಡ್ತಾ ಇದ್ದೆ. ಪುಳಿಯೋಗರೆ ಪೌಡ್ರು ಮಾಡಿಟ್ಕೊಂಡ್ರೆ ನಾನು ಯಾವಾಗಾದರೂ ಗೊಜ್ಜು ಮಾಡ್ಕೊಬೋದು ಅಂತ. ನನ್ನ ಮಗಳು ತುಂಬ ದಿನದಿಂದ ಕೇಳ್ತಾಯಿದ್ಲು, ಮಮ್ಮಿ ಪುಳಿಯೋಗರೆ ಮಾಡು, ಪುಳಿಯೋಗರೆ ಮಾಡು ಅಂತ. ಅಂಗಡಿಯಿಂದ ತರಿಸಲ್ಲ ನಾನು, ನಂಗೆ ಇಷ್ಟ ಆಗಲ್ಲ ಅದು ಅಂಗಡಿ ಪೌಡ್ರು. ಹಂಗಾಗಿ ನಾನು ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ಮನೆಯಲ್ಲೇ ಮಾಡ್ಕೊತೀನಿ. ನಾನು ಈ ಲೋಟದಲ್ಲಿ ಎಲ್ಲ ಒಂದೊಂದು ಲೋಟದ ಅಳತೆ ಪ್ರಕಾರ ನಾನು ತೊಗೊಂಡು ಪುಳಿಯೋಗರೆ ಗೊಜ್ಜು ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಂತೂ ಇರುತ್ತೆ. ನಮ್ಮ ಮನೆಯವ್ರಿಗೂ ಅಷ್ಟೇ, ನಾನು ಹೊರಗಿಂದ ತಂದು ಮಾಡಿದರೆ ಅವ್ರಿಗೆ ಇಷ್ಟನೇ ಆಗಲ್ಲ. ಮನೇದು ಮಾಡಿದರೆ ಚೆನ್ನಾಗಿ ತಿಂತಾರೆ, ಅಂಗಡಿದಾದರೆ ಅಷ್ಟಕ್ಕಷ್ಟೇ. ಪುಳಿಯೋಗರೆನೂ ಏನು ಡೈಲಿ ಏನು ಇಷ್ಟಪಟ್ಟು ತಿನ್ನಲ್ಲ ಅವರು. ವಾರಕ್ಕೆ ಹದಿನೈದು ದಿನಕ್ಕೆ ಒಂದು ಟೈಮ್ ಮಾಡಿದರೆ ತಿಂತಾರೆ. ಹಂಗಾಗಿ ಪೌಡ್ರು ಮಾಡಿಟ್ಬಿಟ್ರೆ ನಾವು ಬೇಕಾದಾಗ ಮಾಡ್ಕೊಬೋದು ಅಂತ ಮಾಡ್ತಾಯಿದ್ದೀನಿ. ಈಗ ನೋಡಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ತೊಗೊಂಡಿದ್ದೆ, ಮತ್ತು ಸ್ವಲ್ಪ ಖಾರದ ಮೆಣಸಿನ್ಕಾಯಿ, ಗುಂಟ್ನೂರು ಮೆಣಸಿನ್ಕಾಯಿ ಒಂದು ಸ್ವಲ್ಪ ತೊಗೊಂಡಿದ್ದೆ. ಎರಡು ತೊಗೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಹುರಿದಿದ್ದೀನಿ. ಹಾಗೆ ರೆಸಿಪಿ ಡೀಟೇಲಾಗಿ ಹೇಳೋಕ್ಕಾಗ್ತಿಲ್ಲ. ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಮೆಣಸು, ಮೆಂತ್ಯ, ಸಾಸಿವೆ, ಹಾಗೆ ಏನಪ್ಪ ಹುಣಸೆ ಹಣ್ಣು, ಇದನ್ನೆಲ್ಲ ತೊಗೊಂಬಿಟ್ಟು ನಾನು ಎಲ್ಲ ಪೌಡ್ರು ಮಾಡಿ ಇಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಕಾಫಿ ಕುಡ್ದಿರಲಿಲ್ಲ, ಹಂಗಾಗಿ ಬೆಳಗ್ಗೆ ಮಾಡಿದ ಕಾಫಿ ಬಿಸಿ ಮಾಡಿ ಬಿಸಿ ಮಾಡಿ ಕುಡಿಯೋಕ್ಕೆ ಆಗಲಿಲ್ಲ. ಹಂಗಾಗಿ ಇವಾಗ ಅದನ್ನು ಕುಡಿಯೋಣ ಅಂತ ಬಿಸಿಗಿಟ್ಟೆ. ನೋಡಿ, ಈ ಥರ ಪುಳಿಯೋಗರೆ ಪೌಡ್ರೆಲ್ಲ ಮಾಡಿಟ್ಕೊಂಡೆ. ಪುಳಿಯೋಗರೆ ಗೊಜ್ಜು ಸಮೇತ ಒಂದೆರಡು ದಿನಕ್ಕಾಗೋಷ್ಟು ಮಾಡಿಕೊಂಡೆ. ಇವತ್ತಿನ ಒಂದು ದಿನಕ್ಕೆ ಮಾಡ್ಕೊ ಒಂದೆರಡು ದಿನಕ್ಕಾಗೋಷ್ಟು ಮಾಡಿಟ್ಕೊಂಬಿಟ್ರೆ ಇವತ್ತೊಂದು ದಿನ ಮಾಡ್ತೀನಿ, ಮತ್ತು ನೆಕ್ಸ್ಟ್ ಬೇಕಾದಾಗ ಇನ್ನೊಂದು ದಿನ ಮಾಡ್ಕೊಳಕ್ಕೆ ಆಗುತ್ತೆ ಅಂತೇಳಿ ಮಾಡಿಟ್ಟೆ ನಾನು. ತುಂಬ ಚೆನ್ನಾಗಾಗಿತ್ತು ಪುಳಿಯೋಗರೆ ಗೊಜ್ಜು ಅಂತೂ, ತುಂಬ ಘಮ ಘಮ ಅಂತ ಇತ್ತು, ತುಂಬ ಟೇಸ್ಟಿಯಾಗಿತ್ತು. ಅಂಗಡಿಗಿನ್ನ ಮನೇಲಿ ಮಾಡ್ಕೊಳೋದೇ ಬೆಸ್ಟು ಅಂದ್ಕೊತೀನಿ ನಾನು. ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ, ಆದರೆ ನಮಗೆ ಮನೇಲಿ ಮಾಡೋದೇ ಬೆಸ್ಟು. ನಮ್ಮ ಮನೆಯವರು ಎಷ್ಟು ಘಮ ಘಮ ಅಂತ ಇದೆ, ಮನೇಲಿ ಮಾಡೋಕೆ ಅಳ್ತೀಯ ನೀನು, ಮಾಡಿಟ್ಕೊಳಕ್ಕಾಗಲ್ಲ ಅಂತ ಬೈತಾಯಿದ್ರು. ಹಾಗೆ ಸ್ವಲ್ಪ ಮಾಡಿ ಪೌಡ್ರು ಸಮೇತ ಮಾಡಿ ಇಟ್ಕೊಂಡೆ. ಸ್ವಲ್ಪ ಶಿವಮೊಗ್ಗಕ್ಕೆ ಹೋಗ್ಬೇಕಿತ್ತು, ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು. ಹಾಸ್ಪಿಟ್ಲಿಂದ ಹಾಗೆ ಸ್ವಲ್ಪ ಪ ಶಾಪಿಂಗ್ ಮಾಡಬೇಕಿತ್ತು. ಹಂಗಾಗಿ ಬೈಕಲ್ಲೇ ನಾನು ನಮ್ಮ ಮನೆಯವರು ಹೋಗ್ತಾಯಿದ್ದೀವಿ ಶಿವಮೊಗ್ಗಕ್ಕೆ. ಏನಕ್ಕಪ್ಪ ಹೋಗ್ತಾಯಿದ್ದೀವಿ ಅಂತ ಅಂದರೆ, ನಮ್ಮ ಮನೆಯವರು ಸರ್ಪ್ರೈಸಾಗಿ ನನಗೆ ಇವತ್ತು ಮೈಸೂರು ಸಿಲ್ಕ್ ಸೀರೆ ಕೊಡಿಸಿದ್ರು. ತುಂಬ ದಿನದ ಆಸೆ ಅಂತಲೇ ಹೇಳ್ಬೋದು. ತುಂಬ ದಿನ ಅಂದರೆ ತುಂಬ ವರ್ಷದ್ದೇ ಅಂತ ಹೇಳ್ಬೋದು ಮೈಸೂರು ಸಿಲ್ಕ್ ಸೀರೆ ತೊಗೊಳೋದು. ಅದೇನೋ ನನಗೆ ಸಿಂಪಲ್ ಬಾರ್ಡ್ರ್ ಇರುತ್ತೆ, ಅದು ಏನು ಚೆನ್ನಾಗಿರುತ್ತೆ ಅಂತ ತೊಗೊಳಕ್ಕೆ ಇಷ್ಟನೇ ಆಗ್ತಾಯಿರಲಿಲ್ಲ.
ಇತ್ತೀಚೆಗೆ ಅದನ್ನು ತುಂಬ ಜನ ತೊಗೊಳೋದು ನೋಡಿ ನನಗೂ ತೊಗೊಳ್ಬೇಕು ಅಂತ ಆಸೆ ಆಯಿತು. ಹಂಗಾಗಿ ತುಂಬ ದಿನದಿಂದ ಕೇಳ್ತಾ ಇದ್ದೆ, ಕೊಡಿಸ್ತೀನಿ ಒಂದಿನ ಅಂತ ಹೇಳ್ತಾಯಿದ್ರು. ಸರ್ಪ್ರೈಸಾಗಿ ಕೊಡಿಸಿದ್ರು ನೋಡಿ. ನಮ್ಮ ಗುಂಡಮ್ಮ ಯಾವ ರೀತಿ ಇದ್ದಾಳೆ, ನಮ್ಮ ಮಾವನ ಮಗಳು, ಅವಳ ನಾಮಕರಣ ಇದೆ ನಾ ಹಂಗಾಗಿ ಅವರು ಬಟ್ಟೆ ತೊಗೊಳಕ್ಕೆ ಬಂದಿದ್ದರು ಶಿವಮೊಗ್ಗಕ್ಕೆ. ಹಂಗಾಗಿ ಎಲ್ಲ ಒಟ್ಟಿಗೆ ತೊಗೊಂಡು ಬಂದು ಇವತ್ತು ಶಾಪಿಂಗ್ ಹೋಗಿದ್ದೆ. ತುಂಬ ದಿನ ಆದಮೇಲೆ ನಮ್ಮ ಮನೆಯವ್ರು ಶಾಪಿಂಗ್ ಕರ್ಕೊಂಡು ಹೋಗಿದ್ದರು. ಸರ್ಪ್ರೈಸಾಗಿ ಗಿಫ್ಟ್ ಕೊಡಿಸಿದ್ರು ಅಂತಲೇ ಹೇಳ್ಬೋದು. ಏನು ಗಿಫ್ಟಪ್ಪ ಅಂತಂದರೆ, ನನಗೆ ತುಂಬ ದಿನದ ಆಸೆ ಇತ್ತು, ತುಂಬ ಅಂದರೆ ತುಂಬ ದಿನದ ಸುಮಾರು ವರ್ಷದ ಆಸೆ ಇದು, ಮೈಸೂರು ಸಿಲ್ಕ್ ಸೀರೆ ತೊಗೊಬೇಕು ಅಂತ. ನನ್ನ ಹತ್ರ ಒಂದು ಮೈಸೂರು ಸಿಲ್ಕ್ ಸೀರೆ ಇರಲಿಲ್ಲ. ಮೈ ರೇಷ್ಮೆ ಸೀರೆ ಅದೆಲ್ಲ ತುಂಬ ಇದೆ, ಆದರೆ ಮೈಸೂರು ಸಿಲ್ಕ್ ಸೀರೆ ಏನೋ ತಗೊಳಕ್ಕೆ ಕೂಡಿರಲಿಲ್ಲ. ಒಂದು ತೊಗೊಳಕ್ಕೆ ಹೋದರೂ ಕೂಡ ಒಂದು ಸತಿ ನಂಗೆ ನೋಡಿ, ಅಯ್ಯೋ ಇದೆಲ್ಲ ಏನು ಮೈಸೂರು ಸಿಲ್ಕ್ ಸೀರೆ ಈ ಥರ ಏನು ಚೆನ್ನಾಗಿರುತ್ತೆ ಅಂದ್ಕೊಂಡು ಸುಮ್ಮನೆ ಬಂದುಬಿಟ್ಟಿದ್ದೆ. ಆಮೇಲೆ ಮತ್ತೆ ನನಗೆ ಇತ್ತೀಚೆಗೆ ಅದು ಮೈಸೂರು ಸಿಲ್ಕ್ ಸೀರೆ ಸೀರೆದು ಕ್ರೇಜು ಜಾಸ್ತಿ ಆಯ್ತು ಅಂತಲೇ ಹೇಳ್ಬೋದು. ಹಂಗಾಗಿ ನಮ್ಮದು ಆ್ಯನಿವರ್ಸಡೇ ಜನವರಿ ಇಪ್ಪತ್ತೊಂಬತ್ತಕ್ಕೆ, ಹಂಗಾಗಿ ನಮ್ಮ ಮನೆಯವರು ಸರ್ಪ್ರೈಸಾಗಿ ಕೇಳ್ತಾ ಇದ್ನಲ್ಲ ತುಂಬ ದಿನದಿಂದ ಅಂಥೇಳಿ ಸರ್ಪ್ರೈಸ್ ಗಿಫ್ಟ್ ಅಂತಲೇ ಹೇಳ್ಬೋದು. ನೋಡಿ, ನಂಗೆ ಮೈಸೂರು ಸಿಲ್ಕ್ ಸೀರೆ ಕೊಡಿಸಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡ್ತು ನಂಗಂತೂ. ಅದೇನೋ ಎಕ್ಸ್ಪೆಕ್ಟ್ ಇಲ್ಲಿದ್ದು ಕೊಡಿಸ್ಬಿಟ್ರಲ್ಲ, ತುಂಬ ಖುಷಿ ಆಯಿತು ನಂಗಂತೂ. ತುಂಬ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ಖುಷಿ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ದಿನದ ಆಸೆ ನನಗೆ. ಹಂಡ್ರೆಡ್ ಗ್ರಾಮ್ಸ್ ಸೀರೆ ಇದು, ಹಂಡ್ರೆಡ್ ಗ್ರಾಮ್ಸ್ ಸೀರೆ ಅಂತ ಹೇಳಿದರು. ತುಂಬ ಚೆನ್ನಾಗಿದೆ. ಮಾವಿನಕಾಯಿ ಬಾರ್ಡ್ರದೆಲ್ಲ ಹುಡುಕ್ದೆ, ಅದಕ್ಕೆ ನನಗೆ ಈ ಥರ ಬಾರ್ಡ್ರು ತುಂಬ ಇಷ್ಟ ಆಯಿತು. ನೋಡಿ, ಬಾರ್ಡ್ರು ಈ ಥರ ಇದೆ, ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗೇ ಇದೆ. ಇದು ಗ್ರೀನ್ ಬಾರ್ಡ್ರು ಬಂದಿದೆ. ಸೀರೆ ಈ ಥರ ಮೆರೂನ್ ಮೆರೂನ್ ಕಲರ್ ಸೀರೆ, ಹಸಿರು ಬಾರ್ಡ್ರು ಬಂದಿದೆ, ತುಂಬ ಚೆನ್ನಾಗಿದೆ. ಕಾಂಬಿನೇಷನ್ ನಂಗಂತೂ ತುಂಬ ಇಷ್ಟ ಆಯಿತು ಇದು. ನನಗೂ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೂ ಇಷ್ಟ ಆಯಿತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ನಮ್ಮ ಮನೆಯವರೇ ಸೆಲೆಕ್ಟ್ ಮಾಡಿದ್ದು, ಕಲರ್ ಚೆನ್ನಾಗಿದೆ ತಗೋ ಅಂತ. ಹೇಗಿದೆ ಸೀರೆ ಕಾಂಬಿನೇಷನ್ ಇದು ಸೀರೆ ಕಾಂಬಿನೇಷನ್ ಹೇಗಿದೆ ಅಂತ ಹೇಳಿ, ಹೇಗಿದೆ ಅಂತ ನನಗೆ ಕಮೆಂಟಲ್ಲೂ ತಿಳಿಸಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ನನ್ನ ಚಾನಲ್ನ ಯಾರ್ಯಾರು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಂಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.